ಸ್ವಾಮಿ ವಿವೇಕಾನಂದ ಭಾರತದ ಮಹಾಸಂತ. ನಮ್ಮ ದೇಶದ ಬಡತನ ಮತ್ತು ಅವನತಿಗೆ ಜನರ ನಿರ್ಲಕ್ಷ್ಯ ಜೀವನವೇ ಕಾರಣ ಎಂದು ಸಾರಿದ ಭಾರತದ ಮೊಟ್ಟಮೊದಲ ನಾಯಕ. ಸ್ನೇಹಿತರೆ, ಬಂಗಾಳದಲ್ಲಿ ವಿಶ್ವನಾಥ ದತ್ತ ಮತ್ತು ಭುವನೇಶ್ವರಿ ದೇವಿ ಅಂತ ಇಬ್ಬರು ದಂಪತಿಗಳು ಏಳು ಜನ ಹೆಣ್ಮಕ್ಳನ್ನ ಹೊಂದಿರ್ತಾರೆ. ಗಂಡು ಮಗುವಿಗಾಗಿ ವರ್ಷಾನುಗಟ್ಟಲೆ ಜಪತಪ ಪೂಜೆಗಳ ಮೂಲಕ ಶಿವನ್ ಕುರಿತು ಧ್ಯಾನ ಮಾಡಿ ಎಂಟನೇ ಮಗುವಾಗಿ ಜನವರಿ ಹನ್ನೆರಡು ಸಾವಿರದ ಎಂಟುನೂರ ಅರವತ್ತ್ಮೂರರಂದು ವಿವೇಕಾನಂದರನ್ನು ಪಡೆಯುತ್ತಾರೆ ಭುವನೇಶ್ವರಿ ದೇವಿ. ಶಿವನ ಸ್ವರೂಪ ಅಂತ ಭಾವಿಸಿದ ದಂಪತಿಗಳು ಮಗುವಿನಿಗೆ ನರೇಂದ್ರನಾಥ ದತ್ತ ಎಂದು ಹೆಸರಿಡುತ್ತಾರೆ. ಸಂಗೀತ, ಜಿಮ್ನಾಸ್ಟಿಕ್, ಅಧ್ಯಯನ, ಧ್ಯಾನದಲ್ಲಿ ಉತ್ತಮ ಸಾಧನೆಯನ್ನು ಬಾಲ್ಯದಲ್ಲೇ ಮಾಡಿರುತ್ತಾರೆ ನರೇಂದ್ರರು. ಹೀಗೆ ಶಾಲಾ ಕಾಲೇಜು ಮುಗಿಸಿ ಪದವಿ ಪಡೆಯುವ ಹೊತ್ತಿಗೆ ಪಾಶ್ಚಾತ್ಯ ದೇಶಗಳ ತತ್ವಶಾಸ್ತ್ರ, ಇತಿಹಾಸದ ಬಗ್ಗೆ ಅಪಾರ ಜ್ಞಾನವನ್ನು ಸಂಪಾದಿಸುತ್ತಾರೆ. ಹೀಗೆ ಶಾಲೆ ಶಿಕ್ಷಣವನ್ನು ಮುಗಿಸಿ ಯೌವನದ ಅವಸ್ಥೆಯಲ್ಲಿದ್ದ ನರೇಂದ್ರನಾಥರಿಗೆ ದೇವರ ಅಸ್ತಿತ್ವ ನಿಜವೋ ಅಥವಾ ಸುಳ್ಳೋ ಎಂಬ ಅನುಮಾನವಿರುತ್ತದೆ. ಸದಾ ದೇವರ ಚಿಂತನೆಯಲ್ಲೇ ಇದ್ದು ಸಾಕ್ಷಾತ್ ಶಿವನ ಸ್ವರೂಪವಾಗಿ ಹುಟ್ಟಿದ ಮಗುವಾಗಿ ಅಲ್ಲಿಯವರೆಗೂ ತನ್ನ ಎದುರಿಗೆ ಸಿಕ್ಕ ಸುಮಾರು ಧರ್ಮ ಪ್ರಚಾರಕರು ಮತ್ತು ಸಂತರನ್ನು ದೇವರ ಬಗ್ಗೆ ಮಾತನಾಡುವಾಗಲೆಲ್ಲ ಮಧ್ಯಪ್ರವೇಶಿಸಿ ಪ್ರಶ್ನೆ ಮಾಡಿ, ನೀವು ದೇವರನ್ನು ನೋಡಿರುವಿರಾ ಅಂತ ಕೇಳುತ್ತಾರೆ. ಯಾರತ್ರನೂ ಹೌದು ಎಂಬ ಉತ್ತರ ಸಿಗದ ಕಾರಣ ಉತ್ತರ ಸಿಗದ ಕಾರಣ ಬಹುಶಃ ದೇವರು ಎಂಬುದೇ ಸುಳ್ಳೇನು ಎಂದು ತಿಳಿದುಕೊಂಡು ವಿವೇಕಾನಂದ. ಸ್ನೇಹಿತರೆ, ಆದರೆ ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟ್ರ್ ಹೇಳಿದ್ದು ಹಾಲು ಅನ್ನ ಅನ್ನೋ ಹಾಗೆ ವಿವೇಕಾನಂದರ ಆ ಕುತೂಹಲಕ್ಕೆ ಒಂದಿನ ಒಂದು ಸನ್ನಿವೇಶ ಎದುರಾಗುತ್ತೆ. ಹೀಗೆ ತರಗತಿಯಲ್ಲಿ ಇಂಗ್ಲೀಷ್ ಪ್ರೊಫೆಸರ್ ಕ್ಲಾಸ್ ನಡೆಸ್ತಿರುವಾಗ ಪರವಶ ಅಥವಾ ಭಾವವಶ ಎಂಬ ಪದದ ವಿವರಣೆಯನ್ನು ಕೊಡುತ್ತಾ, ಹೀಗಂದರೆ ಅತೀಂದ್ರಿಯ ಅವಸ್ಥೆ, ಅಂದರೆ ಇಂದ್ರಿಯಗಳನ್ನು ಮೀರಿ ಹೋಗುವ ಒಂದು ಅವಸ್ಥೆ ಎಂದು ಹೇಳುತ್ತಾರೆ. ಈ ಅವಸ್ಥೆಯನ್ನು ತಲುಪಿದಾಗ ವ್ಯಕ್ತಿ ಏನನ್ನು ಬೇಕಾದರೂ ನೋಡಬಹುದು ಮತ್ತು ತಿಳಿಯಬಹುದು ಎಂದು ಹೇಳುತ್ತಾರೆ. ಆಗ ದೇವರ ಹುಡುಕಾಟದಲ್ಲಿದ್ದ ನರೇಂದ್ರ ಮಧ್ಯೆ ಪ್ರಶ್ನಿಸಿ, ಅಂಥ ವ್ಯಕ್ತಿ ಯಾರಾದರೂ ಇದ್ದಾರಾ ಅಂತ ಕೇಳುತ್ತಾರೆ. ಅದಕ್ಕೆ ಪ್ರೊಫೆಸರ್, ಹೌದು, ನನಗೆ ತಿಳಿದ ಮಟ್ಟಿಗೆ ದಕ್ಷಿಣೇಶ್ವರದಲ್ಲಿ ಶ್ರೀರಾಮಕೃಷ್ಣ ಪರಮಹಂಸ ಎಂಬ ಒಬ್ಬ ವ್ಯಕ್ತಿ ಇದ್ದಾರೆ ಮತ್ತು ಆ ಅವಸ್ಥೆಗೆ ಆಗಾಗ ಹೋಗುತ್ತಾರೆಂದು ನಾನು ಕೇಳಿದ್ದೇನೆ ಎಂದು ಹೇಳುತ್ತಾರೆ. ದೇವರ ಬಗ್ಗೆ ತಿಳಿದುಕೊಳ್ಳಲು ಜಾತಕ ಪಕ್ಷಿಯಂತೆ ಕಾದಿದ್ದ ನರೇಂದ್ರರು ಸಾವಿರದ ಎಂಟುನೂರ ಎಂಬತ್ತೊಂದರ ನವೆಂಬರ್ ತಿಂಗಳಲ್ಲಿ ಒಂದಿನ ದಕ್ಷಿಣೇಶ್ವರಕ್ಕೆ ತೆರಳಿಯೇ ಬಿಡುತ್ತಾರೆ. ಕಾಳಿ ಮಂದಿರದಲ್ಲಿ ಧ್ಯಾನಸ್ಥರಾಗಿ ಕುಳಿತಿದ್ದ ರಾಮಕೃಷ್ಣರನ್ನು ನೋಡಿ ಮತ್ತೆ ಸಮಯ ನೋಡಿ ರಾಮಕೃಷ್ಣರ ದೃಷ್ಟಿ ಇವರತ್ರ ಇವರ ಕಡೆ ನೆಟ್ಟ ತಕ್ಷಣವೇ, ಸ್ವಾಮಿ, ನೀವು ದೇವರನ್ನು ನೋಡಿದ್ದೀರಾ ಎಂದು ಪ್ರಶ್ನಿಸುತ್ತಾರೆ. ಈ ಮುಂಚೆ ಹಲವರನ್ನು ಕೇಳಿ ಯಾವುದೇ ಉತ್ತರ ಪಡೆಯದ ನರೇಂದ್ರರಿಗೆ ಒಂದು ಕ್ಷಣವೂ ಹಿಂಜರಿಯದ ರಾಮಕೃಷ್ಣರು, ಹೌದು, ನಾನು ನಿನ್ನನ್ನು ನೋಡುವುದಕ್ಕಿಂತಲೂ ಹೆಚ್ಚು ಸ್ಪಷ್ಟವಾಗಿ ಆತನನ್ನು ನೋಡಿದ್ದೇನೆ ಎಂದು ಹೇಳುತ್ತಾರೆ. ಹೀಗೆ ನರೇಂದ್ರರ ಎಲ್ಲ ಸಂದೇಹಗಳನ್ನು ಹೋಗಲಾಡಿಸುತ್ತಾ ರಾಮಕೃಷ್ಣರ ಶುದ್ಧತೆ ಮತ್ತು ಪ್ರಖರವಾದ ಮಾತು, ನಿಸ್ವಾರ್ಥ ಪ್ರೀತಿಯ ಮುಂದೆ ನರೇಂದ್ರರು ಸೋತು ಶರಣಾಗ್ತಾರೆ. ಹೀಗೆ ಗುರು ಶಿಷ್ಯರ ಸಂಬಂಧ ಪ್ರಾರಂಭವಾಗಿ ಆಧ್ಯಾತ್ಮಿಕ ಇತಿಹಾಸದಲ್ಲಿ ಹೆಮ್ಮರವಾಗಿ ಮತ್ತು ವಿಶಿಷ್ಟವಾಗಿ ಬೆಳೆಯುತ್ತದೆ. ಈ ನಡುವೆ ವಿವೇಕಾನಂದರಿಗೆ ಎರಡು ಶಾಕ್ ಎದುರಾಗುತ್ತೆ. ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಅವರ ತಂದೆಯ ಹಠಾತ್ ಮರಣದಿಂದ ಶ್ರೀಮಂತಿಕೆಯ ಕುಟುಂಬ ಬಡತನಕ್ಕೆ ಇಳಿಯುತ್ತದೆ. ಹೀಗಾಗಿ ತನ್ನ ತಾಯಿ ಮತ್ತು ಕುಟುಂಬವನ್ನು ಪೋಷಿಸುವ ಹೊರೆಯನ್ನು ವಿವೇಕಾನಂದರೇ ಹೊರಬೇಕಾಗಿ ಬಂತು. ಮತ್ತು ಎರಡನೇ ಘಟನೆ ಎಂದರೆ ಗುರು ರಾಮಕೃಷ್ಣರ ಗಂಟಲಿನ ಕ್ಯಾನ್ಸರ್ ರೋಗ ಪತ್ತೆಯಾಗಿ ಸೆಪ್ಟೆಂಬರ್ ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ರಾಮಕೃಷ್ಣರನ್ನು ಶ್ಯಾಂಪುಕುರಿನ ಮನೆಗೆ ಸ್ಥಳಾಂತರಿಸಲಾಗುತ್ತದೆ. ಬಡತನದ ನಡುವೆಯೂ ಗುರುಗಳ ಸೇವೆ ಮಾಡಿದ ನರೇಂದ್ರರು ಗುರುಗಳಿಂದ ಒಬ್ಬರನ್ನೊಬ್ಬರು ತ್ಯಾಗ ಮಾಡುವ ಮತ್ತು ಸಹೋದರ ಪ್ರೀತಿಯನ್ನು ತುಂಬುವ ಬಗೆಯನ್ನು ತಿಳಿದುಕೊಳ್ಳುವ ಮೂಲಕ ಒಂದಿನ ರಾಮಕೃಷ್ಣರು ವೃಂದದವರಿಗೆಲ್ಲ ವೋಚರ್ ವಸ್ತ್ರಗಳನ್ನು ವಿತರಿಸುವ ಮೂಲಕ ಮತ್ತು ಆಹಾರ ಬೇಡಲು ಕಳಿಸುವ ಮೂಲಕ ಅವರೇ ಹೊಸ ಹೊಸ ಮಠಕ್ಕೆ ಅಡಿಪಾಯ ಹಾಕುತ್ತಾರೆ. ಹೀಗೆ ಸಾವಿರದ ಎಂಟುನೂರ ಎಂಬತ್ತಾರರ ಆಗಸ್ಟ್ ಹದಿನಾರರಂದು ಗುರು ರಾಮಕೃಷ್ಣರು ತಮ್ಮ ದೇಹವನ್ನು ತ್ಯಜಿಸಿದ ನಂತರ ನರೇಂದ್ರರು ತಮ್ಮ ಹದಿನೈದು ಜನ ಯುವ ಶಿಷ್ಯರೊಂದಿಗೆ ಕೋಲ್ಕತ್ತಾದ ಬಾರಾನಗರದಲ್ಲಿ ಒಂದು ಹಳೆ ಕಟ್ಟಡದಲ್ಲಿ ವಾಸಿಸಲು ಪ್ರಾರಂಭಿಸಿದ ನಂತರ ನರೇಂದ್ರರು ಹೊಸ ಸನ್ಯಾಸಿ ಗುಂಪೊಂದನ್ನು ರಚಿಸಿ ಸಾವಿರದ ಎಂಟುನೂರ ಎಂಬತ್ತೇಳರಲ್ಲಿ ಸನ್ಯಾಸತ್ವದ ಪ್ರತಿಜ್ಞೆ ಮಾಡುವ ಮೂಲಕ ಸನ್ಯಾಸತ್ವದ ಪ್ರತಿಜ್ಞೆ ಮಾಡುವ ಮೂಲಕ ನರೇಂದ್ರ ಎಂಬ ಹೆಸರಿನಿಂದ ಸ್ವಾಮಿ ವಿವೇಕಾನಂದ ಎಂಬ ಹೆಸರಿಗೆ ಬದಲಾಗುತ್ತದೆ. ನಂತರ ವಿವೇಕಾನಂದರು ಸನ್ಯಾಸಿ ಗುಂಪನ್ನು ಸ್ಥಾಪಿಸಿದ ನಂತರ ರಾಮಕೃಷ್ಣರ ಇಚ್ಛೆಯಂತೆ ಪ್ರಪಂಚದ ವಿವಿಧ ಭಾಗಗಳಿಗೆ, ಅದರಲ್ಲೂ ವಿಶೇಷವಾಗಿ ಭಾರತಕ್ಕೆ ಆಧ್ಯಾತ್ಮ ಶಕ್ತಿಯ ಅವಶ್ಯಕತೆ ಏನು ಎಂದು ಯೋಚಿಸುವ ಮೂಲಕ ಆಧುನಿಕ ಆಧುನಿಕ ಯುಗದ ಪ್ರವಾದಿಯಾಗಿ ತನ್ನ ಅದಮ್ಯ ಚೈತನ್ಯ ಮತ್ತು ಅಂತರ್ಗತ ಶಕ್ತಿಗಳ ತನ್ನ ಅದಮ್ಯ ಚೈತನ್ಯ ಮತ್ತು ಅಂತರ್ಗತ ಶಕ್ತಿಗಳ ಮೂಲಕ ವಿಶಾಲ ಜಗತ್ತಿಗೆ ಏಕಾಂಗಿಯಾಗಿ ಪ್ರಯಾಣಿಸಲು ಪ್ರಯಾಣಿಸಲು ಪ್ರೇರೇಪಿಸಿತು. ಹೀಗೆ ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಕಲ್ಕತ್ತಾದಲ್ಲಿ ನೆಲೆಸಿದ್ದ ರಾಮಕೃಷ್ಣರ ದಿವ್ಯ ಪತ್ನಿ ಜಗನ್ಮಾತೆಯಾದ ಶಾರದಾದೇವಿಯ ಶಾರದಾದೇವಿಯ ಆಶೀರ್ವಾದ ಪಡೆದು ನಂತರ ನಂತರ ಭಾರತದ ಅನ್ವೇಷಣೆ ಮತ್ತು ಆವಿಷ್ಕಾರಕ್ಕಾಗಿ ಭಾರತದ ಉದ್ದಗಲಕ್ಕೂ ಪ್ರಯಾಣ ಉದ್ದಗಲಕ್ಕೂ ಪ್ರಯಾಣ ಬೆಳೆಸುತ್ತಾರೆ. ಇದು ಇದು ಸ್ನೇಹಿತರೆ, ಸ್ವಾಮಿ ವಿವೇಕಾನಂದರ ಹುಟ್ಟು, ಬಾಲ್ಯ ಮತ್ತು ಆಧ್ಯಾತ್ಮ ಜೀವನಕ್ಕೆ ಪ್ರವೇಶ ಪಡೆದುದರ ಸಂಕ್ಷಿಪ್ತ ಮಾಹಿತಿ. ನಂತರ ಭಾರತದ ಅನ್ವೇಷಣೆ ಮಾಡಿ ಮತ್ತು ಅಮೆರಿಕದ ಸರ್ವಧರ್ಮ ಸಮ್ಮೇಳನದಲ್ಲಿ ಭಾಗಿಯಾಗುವ ಮೊದಲು ಅನುಭವಿಸಿದ ಕೆಲವು ಕಷ್ಟಗಳ ಬಗ್ಗೆ ಮತ್ತು ಅವರ ಜ್ಞಾನ ಪಾಂಡಿತ್ಯಕ್ಕೆ ತಲೆಬಾಗಿದ ವ್ಯಕ್ತಿಗಳ ಬಗ್ಗೆ ತಿಳಿದುಕೊಳ್ಳೋಣ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆಯೇ ನಾವು ಮಾಡೋ ವಿಡಿಯೋಗಳ ನೋಟಿಫಿಕೇಷನ್ ಮೊದಲು ನಿಮಗೆ ತಲುಪಬೇಕು ಅಂದರೆ ಬೆಲ್ ಐಕನ್ ಸಹ ಒತ್ತಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.